Breaking news, breaking news. Bigg Boss ಮನೆಯಲ್ಲಿರುವ ಚೈತ್ರ ಕುಂದಾಪುರರನ್ನ ಅರೆಸ್ಟ್ ಮಾಡಿದ್ದಾರೆ. ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ಪೊಲೀಸರು ನುಗ್ಗಿ ಚೈತ್ರ ಕುಂದಾಪುರರನ್ನ ಅರೆಸ್ಟ್ ಮಾಡಲು ಕಾರಣವಾದ್ರು ಏನು ಗೊತ್ತಾ? ಚೈತ್ರ ಕುಂದಾಪುರರವರ ಮೇಲೆ ದೂರು ಕೊಟ್ಟಿರೋದೇ ಖುದ್ದು ಅವರ ತಂದೆ. ಅವರನ್ನು ಅರೆಸ್ಟ್ ಮಾಡಿ ಅಂತ ಕೋರ್ಟ್ ಆದೇಶ ಹೊರಡಿಸಿದೆ. ಅಸಲಿಗೆ ಚೈತ್ರ ಕುಂದಾಪುರ ಅವರ ವಿರುದ್ಧ ಅವರ ತಂದೆ ಬಾಲಕೃಷ್ಣ ನಾಯಕ್ ದೂರು ಕೊಡಲು ಕಾರಣವಾದ್ರೂ ಏನು? ಚೈತ್ರ ಕುಂದಾಪುರರವರ ಮಾನಸಿಕ ಸ್ಥಿತಿ ಸರಿ ಇಲ್ವಾ? ಎರಡನೇ ಬಾರಿ ಚೈತ್ರ ಕುಂದಾಪುರರವರನ್ನು ಬಿಗ್ ಬಾಸ್ಗೆ ಕರೆತಂದಿದ್ಯಾಕೆ? ಇನ್ನು ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪ್ ರವರು ಕೂಡ ಚೈತ್ರ ಕುಂದಾಪುರರವರ ಮೇಲೆ ಗುಡುಗಿದ್ದು ಯಾಕೆ? ಈ ಎಲ್ಲಾ ವಿವರವನ್ನ ನೋಡುವ ಮುನ್ನ ಚೈತ್ರ ಕುಂದಾಪುರರವರ ಆಟ ಯಾರಿಗೂ ಇಷ್ಟ ಆಗ್ತಿಲ್ಲ. ಅವರು ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಬರಲಿ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಚೈತ್ರ ಕುಂದಾಪುರರವರು ಬಿಗ್ ಬಾಸ್ನಲ್ಲಿ ಫಿನಾಲೆವರೆಗೂ ಇರಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ನಲ್ಲಂತೂ ಬಿಗ್ ಬಾಸ್ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನ ಕೊಡ್ತಾನೆ ಬಂದಿದ್ದಾರೆ. ಸೀಸನ್ 12ರಲ್ಲಿ ಮೊದಲೇ 3 ಜನ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಿದ್ರು. ಆದರೂ ಕೂಡ ಸೀಸನ್ 11ರ ಸ್ಪರ್ಧಿಗಳಾದ ರಜತ್ ಮತ್ತು ಚೈತ್ರ ಕುಂದಾಪುರರನ್ನು 50 ದಿನಗಳ ಬಳಿಕ ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಕರೆಸಲಾಯಿತು. ಇವರಿಬ್ಬರು ಕೂಡ ಬಂದಾಗ ಚೆನ್ನಾಗಿ ಆಟವನ್ನ ಆಡ್ತಿದ್ರು. ಚೈತ್ರ ಕುಂದಾಪುರ ಅಂತೂ ಸ್ಪಂದನಾರವರ ಬದಲಿಗೆ ಆಟ ಆಡಿ ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲಿಸಿಕೊಟ್ಟು ಶಬಾಷ್ ಎನ್ಸ್ಕೊಂಡಿದ್ರು. ಎರಡನೇ ವಾರ ಕ್ಯಾಪ್ಟನ್ ಆಗಿ ಚೆನ್ನಾಗಿ ಕಾರ್ಯವನ್ನ ನಿರ್ವಹಿಸಿದ್ರು ಚೈತ್ರ ಕುಂದಾಪುರರವರು. ಆದ್ರೆ ಈ ವಾರ ಅಂತೂ ಅವರ ಆಟ, ಅವರ ನಡವಳಿಕೆ ಯಾರಿಗೂ ಕೂಡ ಇಷ್ಟಾನೇ ಆಗ್ತಾ ಇಲ್ಲ. ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಗೌಡರವರು ಚೈತ್ರರವರ ಮೇಲೆ ಕುಳಿತು ಬಿಗಿಯಾಗಿ ಹಿಡ್ಕೊಂಡಿರ್ತಾರೆ. ಇನ್ನು ಆ ಸಂದರ್ಭದಲ್ಲಿ ಚೈತ್ರರವರು ತಪ್ಪಿಸಿಕೊಳ್ಳಲು ಅಶ್ವಿನಿ ಗೌಡರನ್ನ ಉಗುರಿನಿಂದ ಪರ್ಚ್ತಾರೆ, ಗಿಂಡ್ತಾರೆ. ಅಷ್ಟು ಮಾತ್ರವಲ್ಲ, ಅವರ ಕೂದಲನ್ನ ಅವರೇ ಕಿತ್ಕೊಂಡು ಅಶ್ವಿನಿಯವರು ಕೂದಲು ಕಿತ್ತಾಕ್ಬಿಟ್ರು ಅಂತ ಅಶ್ವಿನಿ ಗೌಡರವರ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಚೈತ್ರರವರ ಈ ಆಟವನ್ನ ನೋಡಿದ ಪ್ರತಿಯೊಬ್ರು ಶಾಕ್ಗೆ ಒಳಗಾಗಿದ್ರು. ಇದಾದ ಬಳಿಕ ಬಿಗ್ ಬಾಸ್ನಲ್ಲಿರುವ ತಾಯಿ ಚಾಮುಂಡಿಯ ವಿಗ್ರಹದ ಎದುರು ಕಣ್ಣೀರು ಹಾಕೋದು, ಒಬ್ರೇ ಕೂತ್ಕೊಂಡು ಅಳೋದು, ಹೀಗೆಲ್ಲ ಮಾಡ್ತಿರ್ತಾರೆ. ಅಸಲಿಗೆ ಚೈತ್ರ ಕುಂದಾಪುರ ಯಾಕೆ ಹೀಗೆ ನಡ್ಕೋತಿದ್ದಾರೆ? ಅವರು ನಿಜವಾಗ್ಲೂ ಮಾನಸಿಕ ಅಸ್ವಸ್ಥೇನಾ? ಇದರ ಬಗ್ಗೆ ಅವರ ತಂದೆ ಹೇಳಿದ್ದಾದ್ರೂ ಏನು? ಎಲ್ಲವನ್ನ ನೋಡುವ ಮುನ್ನ ಈ ಚೈತ್ರ ಕುಂದಾಪುರ ಅವರ ಹಿನ್ನೆಲೆನ ಸ್ವಲ್ಪ ಬ್ರೀಫ್ ಆಗಿ ತಿಳಿದುಕೊಳ್ಳೋಣ ಬನ್ನಿ.
ಸ್ನೇಹಿತರೆ, ಚೈತ್ರ ಕುಂದಾಪುರರವರು ಉಡುಪಿ ಜಿಲ್ಲೆಯ ತೆಕಾಟೆಯಲ್ಲಿ 1996ರಲ್ಲಿ ಜನಿಸಿದ್ರು. ಇವರಿಗೆ ಈಗ 29 ವರ್ಷ ವಯಸ್ಸು. ಇವರ ತಂದೆಯ ಹೆಸರು ಬಂದು ಬಾಲಕೃಷ್ಣ ನಾಯ್ಕ್. ಇವರು ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ. ಇನ್ನು ಚೈತ್ರ ಕುಂದಾಪುರರವರು ಜರ್ನಲಿಸಂನಲ್ಲಿ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಕಾಲೇಜ್ನಲ್ಲಿದ್ದಾಗಲೇ ABVP ಸಂಘಟನೆಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಆಗಲೇ ಇವರು ಹಿಂದೂ ಪರ ಸಂಘಟನೆಗಳೊಂದಿಗೆ ಸೇರಿಕೊಂಡು ಹೋರಾಟಗಳಲ್ಲಿ ಭಾಗಿಯಾಗ್ತಿದ್ರು. ಇವರನ್ನ ಫೈರ್ ಬ್ರ್ಯಾಂಡ್ ಅಂತಾನೆ ಕರೀತಿದ್ರು. ಯಾಕಪ್ಪ ಅಂತಂದ್ರೆ ಒಬ್ಬ ಹೆಣ್ಣು ಮಗಳಾಗಿ ಇವರ ಭಾಷಣಗಳು ತುಂಬಾ ಬೆಂಕಿ ಎಬ್ಬಿಸುವಂತ ತರಹ ಇರ್ತಿತ್ತು. ಯಾವಾಗ್ಲೂ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಭಾಷಣ ಮಾಡ್ತಿದ್ರು ಈಕೆ. ಈ ಸಮಯದಲ್ಲಿ ಅಲ್ಲಿನ ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಹಾಗೂ ನ್ಯೂಸ್ ಪೇಪರ್ಗಳಲ್ಲಿ ಕೂಡ ಕೆಲಸ ಮಾಡಿದ್ರು. ಇದೇ ಸಂದರ್ಭದಲ್ಲಿ 2023ರಲ್ಲಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಕೊಡಿಸುವುದಾಗಿ ಹೇಳಿ ಹಣ ವಂಚನೆ ಮಾಡಿದ್ರು ಎಂಬ ಆರೋಪ ಕೇಳಿಬಂದಿತ್ತು. ಈ ಕೇಸ್ನಲ್ಲಿ ಚೈತ್ರ ಕುಂದಾಪುರರವರು ಜೈಲು ಕೂಡ ಸೇರಿದ್ರು. ಆಗ್ಲೂ ಕೂಡ ಜಡ್ಜ್ ರವರ ಮುಂದೆನೆ ತಲೆ ಸುತ್ತಿ ಬೀಳೋದು, ಜೈಲ್ನಲ್ಲೂ ಸಿಕ್ಕಾಪಟ್ಟೆ ಹೈಡ್ರಾಮಾ ಮಾಡಿ ಹೈಲೈಟ್ ಆಗಿದ್ರು. ಜೈಲ್ನಿಂದ ಬಿಡುಗಡೆಯಾಗ್ತಿದ್ದಂತೆಯೇ ಬಿಗ್ ಬಾಸ್ ಶೋನಲ್ಲಿ ಆಫರ್ ಸಿಗುತ್ತೆ. ಯಾಕಂತಂದ್ರೆ ಬಿಗ್ ಬಾಸ್ನಲ್ಲಿ ಪ್ರತಿ ವರ್ಷ ಏನಾದ್ರೂ ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿರೋರು ಅಥವಾ ವಿವಾದಾತ್ಮಕವಾಗಿ ಮಾತನಾಡಿರೋರನ್ನ ಬಿಗ್ ಬಾಸ್ಗೆ ತಂದೇ ತರ್ತಾರೆ. ಅದೇ ರೀತಿ ಸೀಸನ್ 11ರಲ್ಲಿ ಸ್ಪರ್ಧಿಯಾಗಿ ಎಂಟ್ರಿಯನ್ನ ಕೊಟ್ರು. ಈ ಸೀಸನ್ನಲ್ಲೂ ಕೂಡ ಚೈತ್ರ ಅವರು ಅನೇಕ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡಿದ್ರು. ಹೊರಗಡೆ ಬಂದ ಮೇಲೆ ಶ್ರೀಕಾಂತ್ ಕಶ್ಯಪ್ ಎಂಬುವ ವ್ಯಕ್ತಿಯನ್ನ ಮದುವೆ ಆಗ್ತಾರೆ. ಆದ್ರೆ ಚೈತ್ರ ಅವರ ತಂದೆಗೆ ಈ ಮದುವೆ ಇಷ್ಟ ಇರೋದಿಲ್ಲ. ಓಪನ್ ಆಗಿ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಇವರಿಬ್ಬರು ಕಳ್ಳರೇ, ಕಳ್ಳರು ಮದುವೆಯಾಗಿದ್ದಾರೆ ಅಷ್ಟೇ ಎಂಬ ಹೇಳಿಕೆ ನೀಡಿದ್ದಾರೆ. ಈ ಶ್ರೀಕಾಂತ್ ಕಶ್ಯಪ್ ಯಾರಪ್ಪ ಅಂತಂದ್ರೆ ಚೈತ್ರಾರವರ ಕಾಲೇಜ್ ಸೀನಿಯರ್ ಈತ. ಕಾಲೇಜ್ನಲ್ಲಿರುವಾಗ ಶ್ರೀಕಾಂತ್ಗೆ ಚೈತ್ರ ಕಂಡ್ರೆ ಸ್ವಲ್ಪನೂ ಆಗ್ತಿರ್ಲಿಲ್ಲ. ಚೈತ್ರ ಅಂದ್ರೇನೆ ಕಿರಿಕಿರಿ ಎಂದು ಕಾಲೇಜ್ ದಿನಗಳಲ್ಲಿ ಹೆಸರಿಟ್ಟಿದ್ರಂತೆ. ಆ ಬಳಿಕ ಇಬ್ರು ಕೂಡ ಪ್ರೀತಿಯಲ್ಲಿ ಬೀಳ್ತಾರೆ. ಇವರಿಬ್ರು 12 ವರ್ಷ ಪ್ರೀತಿ ಮಾಡಿದ್ರು ಎಂದು ಚೈತ್ರಾರವರೇ ಬಿಗ್ ಬಾಸ್ನಲ್ಲಿ ಹೇಳ್ಕೊಂಡಿದ್ರು. ಈಗ ಶ್ರೀಕಾಂತ್ ಕಶ್ಯಪ್ ರವರು ಜ್ಯೋತಿಷಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಚೈತ್ರಾರವರ ತಂದೆ ತಾಯಿಗೆ ಈ ಮದುವೆ ಅಂದ್ರೆ ಇಷ್ಟ ಇಲ್ಲ. ಚೈತ್ರ ಅವರ ತಂದೆ ಹಾಕಿರುವಂತಹ ಕೇಸ್ ಏನಪ್ಪಾ ಅಂತಂದ್ರೆ, ನನ್ನ ಮಗಳು ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾಳೆ ಮತ್ತು ನನಗೆ ದೈಹಿಕ ಹಾಗೂ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಿದ್ದಾಳೆ ಎಂದು ಕೋರ್ಟ್ನಲ್ಲಿ ಅರ್ಜಿ ಹಾಕ್ತಿದ್ರು.
ಈಗ ನ್ಯಾಯಾಲಯದ ಮಧ್ಯಂತರ ತೀರ್ಪು ಬಂದಿದ್ದು, ಆ ತೀರ್ಪಿನಲ್ಲಿ ಏನಿದೆ ಅಂತಂದ್ರೆ, ಚೈತ್ರ ಕುಂದಾಪುರರವರು ಇನ್ಮುಂದೆ ಅವರ ತಂದೆಯಾದ ಬಾಲಕೃಷ್ಣ ನಾಯಕ್ ಅವರಿಗೆ ಯಾವುದೇ ರೀತಿಯ ಕಿರುಕುಳ ನೀಡಬಾರದು ಹಾಗೂ ಅವರು ಮನೆಯಲ್ಲಿ ನಿರ್ಭೀತಿಯಿಂದ ವಾಸಿಸಲು ಅವಕಾಶವನ್ನ ಕಲ್ಪಿಸಬೇಕು. ಇಲ್ಲದಿದ್ರೆ ಚೈತ್ರರವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಆದರೆ ಚೈತ್ರರವರು ಬಿಗ್ ಬಾಸ್ ಒಳಗಡೆ ಇದ್ದಾರೆ, ಅವರಿಗೆ ಈ ಆದೇಶದ ಬಗ್ಗೆ ಗೊತ್ತಿಲ್ಲ. ಇನ್ನು ಮೂಲಗಳಿಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಚೈತ್ರರನ್ನು ವಿಚಾರಣೆಗಾಗಿ ಪೊಲೀಸರು ಬಂಧಿಸಬಹುದು ಎಂದು ಹೇಳಲಾಗ್ತಿದೆ. ಇನ್ನು ಬಿಗ್ ಬಾಸ್ನಲ್ಲೂ ಕೂಡ ಚೈತ್ರರವರು ವಿಚಿತ್ರವಾಗಿ ಆಡ್ತಿದ್ದಾರೆ. ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ರವರು ಚೈತ್ರಾಗೆ ಚೆನ್ನಾಗಿ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಪರ್ಚೋದು ಚಿವುಟೋದು ಎಲ್ಲ ಮಾಡ್ತಿದ್ದೀರಾ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಚೈತ್ರ ಸರಿಯಾಗಿ ಉತ್ತರವನ್ನ ನೀಡ್ತಿಲ್ಲ. ಚೈತ್ರರವರು ಈ ಸೀಸನ್ನಲ್ಲಿ ಒಳ್ಳೆ ಕಂಟೆಸ್ಟೆಂಟ್ ಆಗಿ ಆಡ್ತಾರೆ ಅನ್ಕೊಂಡಿದ್ರು. ಆದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಬೇಗ ತಾಳ್ಮೆ ಕಳ್ಕೋತಾರೆ. ಗಿಲ್ಲಿ ಮೊನ್ನೆ ಬಿಗ್ ಬಾಸ್ನಲ್ಲಿ ಚೈತ್ರರನ್ನು ಚೆನ್ನಾಗಿ ಕಾಲೆಳೆದಿದ್ದಾರೆ. ನೀವು 7 ಬಾರಿ ಕಳಪೆ ಯಾಕಾಗಿದ್ರಿ, ಶುಕ್ರವಾರ ಬಂದ್ರೇನೆ ನಿಮಗೆ ಮೈಗೆ ಹುಷಾರಿರೋದಿಲ್ಲ ಯಾಕೆ ಅಂತೆಲ್ಲ ತಮಾಷೆ ಮಾಡಿದ್ದಾರೆ. ಅಷ್ಟಕ್ಕೆ ಚೈತ್ರರವರು, ನೀನು ನನ್ನ ಬಗ್ಗೆ ಮಾತನಾಡಬಾರ್ದು, ನಾನು ಕೂಡ ನಿನ್ನ ಬಗ್ಗೆ ಮಾತನಾಡೋದಿಲ್ಲ ಗಿಲ್ಲಿ ಎಂಬ ವಾರ್ನಿಂಗ್ನ ಕೊಟ್ಟಿದ್ದಾರೆ. ಈ ವಾರ ಅಂತೂ ಬಿಗ್ ಬಾಸ್ನಲ್ಲಿ ಎಲಿಮಿನೇಷನ್ ಇಲ್ಲ. ಸೊ ಚೈತ್ರರವರು ಇನ್ನೆಷ್ಟು ದಿನಗಳ ಕಾಲ ಬಿಗ್ ಬಾಸ್ನಲ್ಲಿ ಇರ್ತಾರೋ ಕಾದು ನೋಡಬೇಕು ಅಷ್ಟೇ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಚೈತ್ರರವರು ಬಿಗ್ ಬಾಸ್ನಲ್ಲೇ ಮುಂದುವರಿಯಬೇಕಾ, ಹೊರಬರಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.